ವ್ಯತ್ಯಾಸ.
ಎಸ್ ಎಸ್ ಬರ್ತೀನಿ ಬರ್ತೀನಿ ಶರ್ಮಾ ಸರ್ ನಿಮ್ಮ ಹತ್ರ. ರಾಜಣ್ಣ ಸರ್, ಈಗ ತಾವು ಹೇಳ್ತಾ ಇದ್ರಿ ಬೆಂಕಿ ಹೊತ್ಕೊಳ್ಳೋಕ್ಕಿಂತ ಮುಂಚೆ ಕೆಲವೊಂದಿಷ್ಟು ಬದಲಾವಣೆಗಳಾಗಿದೆ ಅಂತೇಳಿ. ಅಂದರೆ ಅದು ಪ್ರಯಾಣಿಕರಿಗೆ ಮಲಗಿರ್ತಾರೆ ಸರ್, ಗಾರ್ಡನ್ ಇದ್ರಾಗಿರ್ತಾರೆ, ಅದು ಅಲಾರಾಮ್ ವ್ಯವಸ್ಥೆ ನಮ್ಮಲ್ಲಿ ಇದೆಯಾ ಈಗ?
ಇಲ್ಲ, 2020 ಇದು ಈ ಇದೇನಿಲ್ಲ, ಈ A052 ಏನು ಬಂದಿದೆಯಲ್ಲ ಆ ಬಸ್ಸಲ್ಲಿ ಇತ್ತು. ಅದು 12 ವರ್ಷದ ಬಸ್ಸು. ಈಗ ನಾವು ಪರ್ಮಿಟ್ ಕೊಡಬೇಕಾದ್ರೆ 12 ವರ್ಷದ ಮೇಲ್ಪಟ್ಟಿರೋಕ್ಕೆ ಪರ್ಮಿಟ್ ಕೊಡೋದಿಲ್ಲ. ಇದು ಅಷ್ಟು ಒಳಗಡೆ ಇರ್ತಕ್ಕಂಥ ಒಂದು ಬಸ್ಸೇನೆ, ಫಿಟ್ನೆಸ್ಸು ಕರೆಕ್ಟಾಗಿರುತ್ತೆ. ಬಟ್ ಇದಕ್ಕೆ 2020 ನಂತರ ಏನು ವೆಹಿಕಲ್ಗಳು ಬರ್ತಾಯಿದೆ ಅವಕ್ಕೆಲ್ಲವಕ್ಕೂ ಕಾನೂನು ಬಂದಿರೋದು ಆವಾಗ. ಆ ನಂತರದ ಎಲ್ಲ ವೆಹಿಕಲ್ಗಳನ್ನು ಈ ಫೈರ್ ಅಲಾರಾಮ್ ಸಿಸ್ಟಮು ಮತ್ತು ಫೈರ್ ಸಪ್ರೆಷನ್ ಸಿಸ್ಟಮ್ನು ಇದ್ದೇ ಇರುತ್ತೆ. ಮತ್ತು ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಎಲ್ಲ ಇಟ್ಟಿರ್ತಾರೆ, ಎರಡು ಇಟ್ಟಿರ್ತಾರೆ. ಒಂದು ಡ್ರೈವರ್ಗೆ ಹತ್ತಿರವಾಗಿ, ಇನ್ನೊಂದು ಪ್ಯಾಸೆಂಜರ್ ಕಂಪಾರ್ಟ್ಮೆಂಟಲ್ಲಿ ಎರಡು ಇಟ್ಟಿರ್ತಾರೆ. ಇದು ಒಳಗಡೆ ಆದಾಗ ನಡೀತದೆ, ಇದು ಹೊರಗಡೆ ಆಗಿದೆ. ಒಂದು ಇಂಪ್ಯಾಕ್ಟು, ಆ ಇಂಪ್ಯಾಕ್ಟ್ಗೆ ಏನಾಗುತ್ತೆ, ಒಂದು ಅಪಘಾತ ಆದಾಗ ಕೈ ಕಾಲು ತಲೆ ಏನು ಬೇಕಾದ್ರೂ ಮುರಿದೋಗ್ತವೆ, ಅಥವಾ ಕೂತಿ ಜಾಗದಲ್ಲೇ ಹೊಡೆದು ಸಾಯ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ತವೆ.
ಕರೆಕ್ಟ್ ಕರೆಕ್ಟ್.
ನೋಡಿ, ಇಂಪ್ಯಾಕ್ಟು ಪ್ಲಸ್ ಫೈರು ಇದು ಹೇಗೆ ಅಂತಂದರೆ, ಮೊದಲೇ ಬಾಂಡ್ಲಿಲಿ ಕುದೀತಾ ಇರ್ತದೆ, ಅದನ್ನು ತೆಗೆದು ಬೆಂಕಿಗೆ ಹಾಕ್ದಂಗೆ ಹೇಗೆ ಅಲ್ಲಿಂದ ಹೊರಗಡೆ ಬರುತ್ತೆ?
ಹೌದು
ಇಂಪ್ಯಾಕ್ಟ್ ಆದ ತಕ್ಷಣವೇ ಕೈಯೋ ಕಾಲು ಮುರಿದೋಗಿರ್ತದೆ, ಎಲ್ಲಿ ಏಟು ಬಿದ್ದಿರುತ್ತೆ ಗೊತ್ತಿಲ್ಲ, ಅಥವಾ ಅಲ್ಲೇ ಸತ್ತೇ ಹೋಗಿರ್ಬೋದು. ಆ ಫೈರ್ ಆಗೋದಕ್ಕೆ ಮೊದಲೇ ಸತ್ತೇ ಹೋಗಿರ್ಬೋದು ಎಷ್ಟೋ ಜನ ಆ ಇಂಪ್ಯಾಕ್ಟ್ಗೆ.
ಹೌದು ಹೌದು.
ಇವರು ಆ ಫೈರಿಂದಲೇ ಸತ್ತಿದ್ದಾರೆ ಅಂತ ಹೇಳಕ್ಕೆ ಬರೋದಿಲ್ಲ, ಇಂಪ್ಯಾಕ್ಟಿಗೆ ಸತ್ತಿರೋ ಸಾಧ್ಯತೆ ಇರುತ್ತೆ. ನಂತರ ಅವರು ಹೇಗೆ ಈ ಬೆಂಕಿಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯನೇ ಇಲ್ವಲ್ಲ.
ನಿಜ ನಿಜ ನಿಜ.
ಸತ್ತೇ ಹೋಗಿದ್ರೆ ಏನು ಹೊರಗಡೆ ಇನ್ನೆಲ್ಲಿ ಬರೋಕ್ಕೆ ಸಾಧ್ಯ ಆಗುತ್ತೆ?
Yes sir,
ಅದನ್ನು ಇದು ಮಾಡೋದು, ಅಸೆಸ್ ಮಾಡೋದು ಕಷ್ಟ ಆಗುತ್ತೆ.
ಖಂಡಿತ ಸರ್. ನಮ್ಮ ಜೊತೆಗೆ ಮತ್ತೊಬ್ಬರು ಅತಿಥಿ ಇದ್ದಾರೆ, ಸೈಬರ್ ತಜ್ಞರು ಫಣೀಂದ್ರ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಈಗ ನಿಮಗೂ ಕೂಡ ಗೊತ್ತಿದೆ ಚಿತ್ರದುರ್ಗದಲ್ಲಿ ನಡೆದಂತಹ ಒಂದು ಘೋರ ಬಸ್ ದುರಂತ. ಸರ್, ನನ್ನ ನೇರವಾದಂಥ ಪ್ರಶ್ನೆ, ಈಗ ಬೆಂಕಿ ಹೊತ್ಕೊಳ್ಳುವಂಥದ್ದು ಒಂದು ವೇ ಏನಿದೆ ಸರ್, ಈಗ ತಾಂತ್ರಿಕವಾಗಿ ಇಂಜಿನಲ್ಲಿ ಏನೋ ಆಯಿತು, ಅದು ಬೆಂಕಿ ಹೊತ್ಕೊಳ್ತು ಅಂತೇಳಿ, ಬಟ್ ಈಗ ಈ ಡೀಸೆಲ್ ಟ್ಯಾಂಕ್ಗಳಿಗೆ ಗುದ್ದಂಥ ಸಂದರ್ಭದಲ್ಲಿ ಅಷ್ಟು ಬೆಂಕಿಯ ಕೆನ್ನಾಲಿಗೆ ಆಗಲಿಕ್ಕೆ ಕಾರಣ ಏನು ಸರ್? ದಿಢೀರ್ 10 ಸೆಕೆಂಡ್ನಲ್ಲಿ ಈ ರೀತಿಯಾದಂಥ ಇದಾಗಲಿಕ್ಕೆ ಅಂತ ಘಟನೆಗಳು.
ಸರ್ ನೋಡಿ, ಫಸ್ಟ್ ಆಫ್ ಆಲ್ ಇದು ಯಾವ ವೆಹಿಕಲ್ ಬೆಂಕಿ ಹತ್ಕೊಂಡಿದೆ ಅಂತ ನೋಡಿದಾಗ ಆ ಒಂದು ಸ್ಪೆಸಿಫಿಕ್ ಕಂಪನಿಯ ಬಸ್ಗಳೇನಿದೆ, ಅಂದ್ರೆ Not the sea bird, ಅವ್ರು ಆಪರೇಟ್ ಮಾಡ್ತಿರುವಂತ ಮ್ಯಾನುಫ್ಯಾಕ್ಚರರ್ ಆಫ್ the bus ಏನಿದ್ದಾರೆ, ಆ ಬಸ್ಸಿಗೆ ಡ್ರೈವರ್ ಎಲ್ಲಿ ಕೂಡ್ತಾರೆ ಅದೇ ರೋನಲ್ಲಿ ಹಿಂಭಾಗದಲ್ಲಿ ಡೀಸೆಲ್ ಟ್ಯಾಂಕ್ ಬರೋದು, ಅಂದ್ರೆ ಬಸ್ಸಿಗೆ ಬಲಭಾಗದಲ್ಲಿ ಡೀಸೆಲ್ ಟ್ಯಾಂಕ್ ಬರುವಂಥದ್ದು.
ಹ್ಞೂ okay. ಹ್ಞೂ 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 ಹಾಂ ಹಾಂ
ಮತ್ತೆ ಈ ಒಂದು ಕೇಸಲ್ಲಿ ಅವರು ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟಿರೋ ಪ್ರಕಾರ 240 250 ಲೀಟರ್ ಡೀಸೆಲ್ ತನಕ ಅವ್ರು ತುಂಬಿಸ್ಕೊಂಡು ಹೊರಟಿದ್ರು ಅಂತ ಮಾಹಿತಿ ಇದೆ.
ಹ್ಞೂ ಹೌದೌದು.
ಹಲವರ್ 340 ಲೀಟರ್ ಈ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಇದ್ರದ್ದು.
ಹ್ಞೂ
ಮತ್ತೆ ಈ ಬಸ್ಗೆ ಲಾರಿ ಯಾವ ಆಂಗಲ್ ಅಲ್ಲಿ ಬಂದು ಹೊಡೆದಿದೆ, ಅದು ಬಸ್ಸಿನ ಬಲಭಾಗಕ್ಕೆ ಬಂದು ಹೊಡೆದಿರೋದು, ಮುಖಾಮುಖಿ ಹೊಡೆದಿಲ್ಲ.
ಹ್ಞೂ ಹೌದು. ಹಾಂ, ಕರೆಕ್ಟ್.
ಮುಖಾಮುಖಿ ಹೊಡೆದ್ರೆ ಬಸ್ನ ಡ್ರೈವರ್ ಕೂಡ ಇಂಪ್ಯಾಕ್ಟ್ ಆಗಬೇಕಿತ್ತು, ಸಿವಿಯರ್ ಡ್ಯಾಮೇಜ್ ಆಗಬೇಕಿತ್ತು ಬಸ್ ಡ್ರೈವರ್ಗೆ.
ಹೌದು.
But fortunately bus driver is safe.
ಹ್ಞೂ
ಓಕೆ, ಬಟ್ ಬಸ್ಸಿನ ಡ್ರೈವರ್ನ ಹಿಂಭಾಗ ಯಾರು ಕುತ್ಕೊಂಡಿರ್ತಾರೆ ಪ್ಯಾಸೆಂಜರ್, ಮೊದಲನೇ ಪ್ಯಾಸೆಂಜರ್ ಅವ್ರು ಕೂಡ ಸೇಫ್ ಆಗಿದ್ದಾರೆ.
ಹ್ಞೂ ಹ್ಞೂ
ಅದು ಬಿಟ್ಟು ಮಿಕ್ಕಿದ ಪ್ಯಾಸೆಂಜರ್ಗಳೇನಿದೆ ಅವ್ರಿಗೆ ಇಂಪ್ಯಾಕ್ಟ್ ಆಗಿರೋದು.
ಹೌದು.
ಅಂದ್ರೆ ಆ ಲಾರಿ ಬಂದು ಬಸ್ಸಿನ ಮಧ್ಯಭಾಗಕ್ಕೆ ಹೊಡೆಯುತ್ತೆ.
ಹ್ಞೂ
ಹೊಡೆದಾಗ ಅದೇ ಜಾಗದಲ್ಲಿ ಡೀಸೆಲ್ ಟ್ಯಾಂಕ್ ಇರುತ್ತೆ.
ಹ್ಞೂ
ಮತ್ತೆ ಡೀಸೆಲ್ ಟ್ಯಾಂಕ್ ಅಲ್ಲಿ ನಾವು ಯಾವಾಗ ಕ್ಲೋಸ್ ಮಾಡ್ತೀವಲ್ಲ ಟ್ಯಾಂಕ್, ಅವಾಗ ಫುಲ್ಲು ಏರ್ ಟೈಟ್ ಪ್ರೆಷರ್ ಇರುತ್ತೆ ಅದರಲ್ಲಿ.
ಹ್ಞೂ
ಏರ್ ಟೈಟ್ ಕಂಟೈನರ್ ಆಗ್ಬಿಟ್ಟು ಫುಲ್ ಪ್ರೆಷರ್ ಇರುತ್ತೆ ಡೀಸೆಲ್ ಟ್ಯಾಂಕ್ ಅಲ್ಲಿ.
ಓಕೆ. ಹಾಂ ಹಾಂ
ಅವಾಗ ಆ ಒಂದು ಇಂಪ್ಯಾಕ್ಟ್ಗೆ ಆ ಟ್ಯಾಂಕು ಫುಲ್ ಪ್ರೆಷರ್ ಆಚೆ ಬರುತ್ತೆ.
ಹಾಂ
ಅದು ಬಂದಾಗ ಡೀಸೆಲ್ ಸ್ಪ್ರಿಂಕಲ್ ಆಗುತ್ತೆ.
ಹ್ಞೂ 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 ಹ್ಞೂ
ಮತ್ತೆ ಇದು ವೆಹಿಕಲ್ ಎರಡು ಸ್ಪೀಡ್ ಇರೋದ್ರಿಂದ, ಎರಡು ಮೆಟಲ್ ಆಗಿರೋದ್ರಿಂದ ಸ್ಪಾರ್ಕ್ಸ್ ಬರೋದಕ್ಕೆ ಹಲವಾರು ಕಾರಣಗಳಿದೆ.
ಹಾಂ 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 ಓಕೆ.
ಸ್ಪಾರ್ಕ್ಸ್ ಬರೋದಕ್ಕೆ ಫ್ರಿಕ್ಷನ್ ಇಂದ ಕೂಡ ಬರ್ಬೋದು, ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್ ಇಂದ ಕೂಡ ಆ ಒಂದು ಮೂಮೆಂಟ್ ಅಲ್ಲಿ ಬರ್ಬೋದು. Because ಬಸ್ಸಲ್ಲಿ ತುಂಬಾ ಲೈಟ್ಗಳಿರುತ್ತೆ.
ಹಾಂ ಹಾಂ ಹಾಂ
ಒಂದೊಂದು ಪ್ಯಾಸೆಂಜರ್ ಕೂಡ ಪ್ಲಗ್ ಪಾಯಿಂಟ್ ಕೊಟ್ಟಿರ್ತಾರೆ, ಲೈಟ್ ಕೊಟ್ಟಿರ್ತಾರೆ, ಎಲ್ಲ ಮಾಡಿರ್ತಾರಲ್ಲ ಅವರು.
ಹಾಂ ಹಾಂ ಹೌದು ಹೌದು ಹೌದು.
ಸೊ ಎಷ್ಟೊಂದ್ ಕಡೆ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ಗಳಿರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ಸೊ ಯಾವುದೋ ಒಂದು ಕಡೆ ಕೂಡ ಸ್ಪ್ರಿಂಕಲ್ ಆದ ಕೂಡ ಡೀಸೆಲ್ ಅವ್ರಿಗೆ ಬಸ್ಟ್ ಆಗಿರೋದ್ರಿಂದ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ ಈ ಕೇಸಲ್ಲಿ.
ಹ್ಞೂ ನಿಜ ನಿಜ ಸರ್. ಇನ್ನೊಂದು, ಈಗ ಬೆಂಕಿ ಹೊತ್ಕೊಂತು, ಈಗ ಬೆಂಕಿ ನಾವು ಹಿಂದೆ ಕೂತಿದ್ದೀವಿ, ಲಾಸ್ಟ್ ಸೀಟಲ್ಲಿ ಕೂತಿದ್ದೀವಿ, ಮುಂದೆಯಿಂದ ಬೆಂಕಿ ಹಾಗೆ ಬರ್ತಾ ಇದೆ, ಉಗುಳ್ತಾ ಇದೆ. ಆ ಟೈಮ್ನಲ್ಲಿ ಇಮಿಡಿಯೇಟ್ಲಿ ಬಚಾವಾಗುವ ಸಂದರ್ಭದಲ್ಲಿ ಆ ಕಡೆ ಈ ಕಡೆ ಗೊಂದಲಗಳು ಉಂಟಾಗುತ್ತೆ ಸರ್. ಯಾಕಂದರೆ ಹಾಗಾಗಿನೇ ಎಷ್ಟೋ ಜನ ಪ್ರಾಣ ಪಕ್ಷಿ ಹಾರಿ ಹೋಗಿರೋದನ್ನ ನಾವು ನೋಡಿದ್ದೇವೆ. ಆಯ್ತಪ್ಪ, ನಾವು ಪಾರಾಗ್ತೀವಿ ಅಥವಾ ನಮ್ಮ ಕೈಕಾಲು ಮುರಿದ್ರೂ ಪರವಾಗಿಲ್ಲ, ನಾವು ಸೇಫ್ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಮಿಡಿಯೇಟ್ಲಿ ತೆಗೆದುಕೊಳ್ಬೇಕು ಕ್ರಮ ಏನಂತ ಪ್ರಯಾಣಿಕರು?
ಸೊ ನೋಡಿ, ಫಸ್ಟ್ ಆಫ್ ಆಲ್ ಪ್ಯಾಸೆಂಜರ್ಗಳಿಗೆ ಇಂಥ ಯಾವುದೇ ಒಂದು ಸಿಚುವೇಶನ್ ಬಂದಾಗ ಪ್ಯಾನಿಕ್ ಆಗುವಂಥದ್ದು ತುಂಬಾ ಸರ್ವೇ ಸಾಧಾರಣ.
ಹ್ಞೂ ಹೌದು.
ಮತ್ತೆ ಆ ಮೂಮೆಂಟ್ ಅಲ್ಲಿ ಯಾರೋ ಒಬ್ರು ಒಂದು ರಾಂಗ್ ಗೈಡೆನ್ಸ್ ಕೊಟ್ಟರು ಕೂಡ ಎಲ್ಲರೂ ಕಣ್ಣು ಮುಚ್ಕೊಂಡು ಫಾಲೋ ಮಾಡ್ತಾರೆ ಅದನ್ನ, because that is called as panic mode.
ಹ್ಞೂ Okay.
Okay, so ಅದೇ ನಮ್ಮ ಏರ್ಲೈನ್ಸ್ಗಳೆಲ್ಲ ನೋಡುತ್ತಲ್ಲ, ಅವ್ರು ಬಂದು ನಮಗೆ ಕರೆಕ್ಟ್ ಆಗಿ ಎಲ್ಲಿ ಎಷ್ಟು ಎಮರ್ಜೆನ್ಸಿ ಎಕ್ಸಿಟ್ಗಳಿದೆ, ಯಾವ ಕಡೆ ಹೋಗ್ಬೇಕು ಎಲ್ಲ ಅವ್ರು ಗೈಡ್ ಮಾಡಿರ್ತಾರೆ ನಮಗೆ ಫ್ಲೈಟ್ ಓಡೋಕ್ಕಿಂತ ಮುಂಚೆ.
ಹ್ಞೂ ಕರೆಕ್ಟ್. ಹ್ಞೂ
ಆ ತರ ಯಾವ ಒಂದು SOPಗಳು ಕೂಡ ಯಾವ ತರ ಒಂದು ಅನೌನ್ಸ್ಮೆಂಟ್ಗಳಾಗ್ಲಿ ಬಸ್ಗಳಲ್ಲಿ ನಮ್ಗೆ ಸಿಗೋದಿಲ್ಲ.
ಹ್ಞೂ ಹ್ಞೂ
ಮೋರ್ ಓವರ್ ಪ್ಯಾಸೆಂಜರ್ಗಳು ಯಾರನ್ನ ಕೇಳಿ ನೀವು, ಈ ಬಸ್ಸಲ್ಲಿ ಎಮರ್ಜೆನ್ಸಿ ಡೋರ್ ಇತ್ತಾ, ಎಮರ್ಜೆನ್ಸಿ ಎಕ್ಸಿಟ್ ಇತ್ತ ಅಂತ ಇಳಿಯುವಂತ ಪ್ಯಾಸೆಂಜರ್ ಕೇಳಿ ನೋಡಿ ನೀವು, ಯಾರು ಮಾಹಿತಿ ಗೊತ್ತಿರೋದಿಲ್ಲ.
ಹೌದು. ಹ್ಞೂ ಹ್ಞೂ ಹೌದು ಹೌದು.
ಮತ್ತೆ ಬಸ್ ಇದ್ದಾಗ ಅದು ಎಮರ್ಜೆನ್ಸಿ ಡೋರ್ ಇದ್ದಾಗ ಓಪನ್ ಮಾಡೋದು ಹೇಗೆ, ಎಮರ್ಜೆನ್ಸಿ ವಿಂಡೋನ ಬ್ರೇಕ್ ಮಾಡೋದು ಹೇಗೆ, ಅದಕ್ಕೆ ಅಂತ ಒಂದು ಸುತ್ತಿಗೆ ತರ ಕೊಟ್ಟಿರ್ತಾರೆ, ಅದಿತ್ತ ಅಲ್ಲಿ, ಅದೆಲ್ಲ ಏನು ಗೊತ್ತಿರೋದಿಲ್ಲ.
ಹ್ಞೂ ಹೌದು. ಹ್ಞೂ
ಸೊ ಆಸ್ ಎ ಪ್ಯಾಸೆಂಜರ್ ನಮ್ದು ಕೂಡ ಸಾಕಷ್ಟು ನೆಗ್ಲಿಜೆನ್ಸಿಗಳಿರುತ್ತೆ ಈ ತರ ಬಸ್ಗಳಲ್ಲಿ ಓಡಾಡ್ಬೇಕಾದ್ರೆ.
ನಿಜ. ಹ್ಞೂ ಹ್ಞೂ
ನಾವು ಬಸ್ ಹತ್ತಿದ ತಕ್ಷಣ ಎಲ್ಲೆಲ್ಲಿ ಎಮರ್ಜೆನ್ಸಿ ಡೋರ್ಗಳಿದೆ, ಅದಕ್ಕೆ ಎಲ್ಲಾ ತರ ಎಕ್ವಿಪ್ಮೆಂಟ್ಗಳಿದೆಯಾ, ನಾವು ಸಹ ತಿಳ್ಕೊಂಡು ಬಸ್ ಪ್ರಯಾಣ ಮಾಡ್ಬೇಕಿರತ್ತೆ.
ಹ್ಞೂ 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 ಹ್ಞೂ
ಹಾಗಂತ ಈ ಒಂದು ಕೇಸಲ್ಲಿ ಪ್ರಯಾಣಿಕ ತಪ್ಪು ಅಂತ ನಾನು ಹೇಳ್ತಿಲ್ಲ. ಅಂದ್ರೆ ಜನರಲ್ ಆಗಿ ಹೇಳ್ಬೇಕು ಅಂತ ಕೇಳಿದ್ರೆ ಯಾರ್ಯಾರ ಜವಾಬ್ದಾರಿ ಎಲ್ಲೆಲ್ಲಿ ತನಕ ಬರುತ್ತೆ ಅಂತ ಹೇಳಿದಾಗ ಪ್ಯಾಸೆಂಜರ್ದು ಕೂಡ ಈ ತರ ಜವಾಬ್ದಾರಿಗಳು ಇರಬೇಕಿರುತ್ತೆ, ನಾವು ನಿಭಾಯಿಸ್ಬೇಕಿರುತ್ತೆ ಅದನ್ನ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ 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 ಎಸ್ ಫಣೀಂದ್ರ ಸರ್, ಹಾಗೇ ಇರಿ ಸರ್, ಹಾಗೇ ಇರಿ. ಲೈನಲ್ಲಿ ಒಂದು ಬ್ರೇಕ್ ಸಮಯ ಇದೆ, ವಾಪಸ್ ಬಂದುಬಿಡ್ತೀನಿ ಬೇಗ ನಾನು. ಒಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದಮೇಲೆ ಅಖಾಡ ಮತ್ತೆ ಮುಂದುವರಿಯುತ್ತೆ.
ಆಲ್ರೈಟ್.